ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು ಮುಮ್ತಾಜ್ ಅಬ್ದುಲ್ ನೆಲ್ಲಡ್ಕ. ನೀವೇನು ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಈ ಕೂಡಲೇ ಟಿವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮೆಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ವೀಕ್ಷಕರೇ, ಸುಮಾರು ಎರಡು ಮೂರು ವಾರಗಳ ಹೈಡ್ರಾಮಾ ನಂತರ ಕೊನೆಗೂ ಕೂಡ ನಟ ದರ್ಶನ್ ಜೈಲನ್ನು ಸೇರಿದ್ದಾರೆ. ಎಲ್ಲಾ ತನಿಖೆಯನ್ನು ಮುಗಿಸಿ ಸಾಕ್ಷ್ಯ ಸಂಗ್ರಹದ ಕೆಲಸವನ್ನು ಕೂಡ ಕಂಪ್ಲೀಟ್ ಮಾಡಿ ಕರ್ನಾಟಕ ಪೊಲೀಸ್ ಇದೀಗ ದರ್ಶನ್ ಮತ್ತು ಆತನ ಕಂಪ್ಲೀಟ್ ಗ್ಯಾಂಗ್ ಅನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ದರ್ಶನ್ ಈಗ ಪರಪ್ಪನ ಅಗ್ರಹಾರದಲ್ಲಿ ಕೈದಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಅದೇ ರೀತಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇಬ್ಬರು ಕೂಡ ಭದ್ರತಾ ದೃಷ್ಟಿಯಿಂದ ನಿರ್ಧಾರವನ್ನ ಮಾಡಿದ್ರೆ ದರ್ಶನ್ ತುಮಕೂರು ಜೈಲಿಗೆ ಶಿಫ್ಟ್ ಆದ್ರೂ ಆಗಬಹುದು. ಇಲ್ಲಿ ಭದ್ರತೆ ಅಂತ ಹೇಳಿರುವಂಥದ್ದು ದರ್ಶನ್ ಭದ್ರತೆ ಬಗ್ಗೆ ಅಲ್ಲ, ದರ್ಶನ್ ಇಂದಾಗಿ ಪ್ರಕರಣಕ್ಕೆ ಆಗಬಹುದಾದಂತಹ ಅಪಾಯಗಳಾಗಿರಬಹುದು, ಇತರ ಕೈದಿಗಳಿಗೆ ಆಗಬಹುದಾದಂತಹ ಅಪಾಯಗಳನ್ನ ಗಮನದಲ್ಲಿಟ್ಕೊಂಡು ದರ್ಶನನ್ನ ಬೇರೆ ಜೈಲಿಗೆ ವರ್ಗಾಯಿಸುವಂತಹ ಚಾನ್ಸಸ್ ಇದೆ. ಇದರಿಂದಾನೇ ನೀವು ಅರ್ಥ ಮಾಡ್ಕೊಳ್ಳಿ how dangerous Darshan and gang can be ಅಂತ. ಇದು ಅಕಸ್ಮಾತ್ ಆಗಿ ಒಂದು ಕೊಲೆ ಮಾಡಿರುವಂತಹ ಗ್ಯಾಂಗ್ ಅಲ್ಲ, ಇದು ಏನು ಬೇಕಾದ್ರೂ ಮಾಡಿ ಬಿಡುವಂತಹ ಗ್ಯಾಂಗ್. ಸೊ ಪೊಲೀಸ್ ತಂಡ ಈ ಗ್ಯಾಂಗ್ ಅನ್ನ ಜೈಲಲ್ಲಿ ಕೂಡ ತುಂಬಾ ಕಣ್ಗಾವಲಿಟ್ಟು ನೋಡುವಂತಹ ಪರಿಸ್ಥಿತಿ ಇದೆ. ವೀಕ್ಷಕರೇ, ದರ್ಶನ್ ಅಂತ ಒಬ್ಬ ಹ್ಯೂಜ್ ಫ್ಯಾನ್ ಬೇಸ್ ಇರುವಂತಹ ನಟನನ್ನ ಇಂತಹ ಸ್ಥಿತಿಯಲ್ಲಿ ನೋಡೋದಕ್ಕೆ ಯಾರಿಗೆ ಆದ್ರೂ ಕೂಡ ಬೇಜಾರಾಗೇ ಆಗತ್ತೆ. ಆದ್ರೆ ಈ ಪರಿಸ್ಥಿತಿ ಬರೋದಕ್ಕೆ ದರ್ಶನ್ ಅಲ್ಲದೆ ಇನ್ಯಾರು ಕೂಡ ಕಾರಣ ಅಲ್ಲವೇ ಅಲ್ಲ. ರೇಣುಕಾಸ್ವಾಮಿ ಅನ್ನುವಂತಹ ವ್ಯಕ್ತಿ ಕೇವಲ ಇಲ್ಲಿ ನಿಮಿತ್ತ ಅನ್ನುವಂತಹ ರೀತಿಯಲ್ಲಿ ಪ್ರಕರಣದ ಭಾಗ ಆದ. ಅಶ್ಲೀಲ ಮೆಸೇಜ್ ಅನ್ನು ಕಳಿಸಿ ದರ್ಶನ್ ಗ್ಯಾಂಗ್ ಕೈಲಿ ಸತ್ ಹೋದ. ಆದ್ರೆ ದರ್ಶನ್ ಒಂದಲ್ಲ ಒಂದು ಪ್ರಕರಣದಲ್ಲಿ ಜೈಲು ಸೇರುವಂಥದ್ದು ಅಥವಾ ಇನ್ನೇನೋ ಭಾರಿ ಅನಾಹುತಕ್ಕೆ ಈಡಾಗುವಂಥದ್ದು ಯಾವತ್ತೂ ಬ್ರಹ್ಮ ಬರೆದು ಬಿಟ್ಟಿದ್ದ. ಆದ್ರೆ ಬ್ರಹ್ಮ ಪೆನ್ಸಿಲಲ್ಲಿ ಬರೆದಿದ್ದ, ದರ್ಶನ್ ಆಗ್ಲೇ ತಿದ್ದುಕೊಂಡಿದ್ದಿದ್ರ ಬ್ರಹ್ಮ ದರ್ಶನ್ ಹಣೆ ಬರಹವನ್ನ ತಿದ್ದಿ ಬರೆಯೋದಕ್ಕೂ ಕೂಡ ರೆಡಿ ಇದ್ದ. ಆದ್ರೆ ಹ್ಮ್ ದರ್ಶನ್ ಯಾವ ದೇವರ ಮಾತನ್ನು ಕೂಡ ಕೇಳೋದಕ್ಕೆ ಸಿದ್ಧ ಇರಲಿಲ್ಲ. ಕೆಲವು ಶಕುನಗಳು, ಎಚ್ಚರಿಕೆಯ ಮಾತುಗಳು, ಹಿತವಚನ ಇವೆಲ್ಲದಕ್ಕೂ ಕೂಡ ಬೆಲೆಯನ್ನ ಕೊಟ್ಟು ತಿದ್ದುಕೊಂಡಿದ್ದಿದ್ರೆ ದರ್ಶನ್ ಇವತ್ತು ಜೈಲಲ್ಲಿರುವಂತಹ ಪರಿಸ್ಥಿತಿ ಖಂಡಿತವಾಗ್ಲೂ ಬರ್ತಾ ಇರಲಿಲ್ಲ. ದರ್ಶನ್ ಅನ್ನುವಂಥ ನಟ ಅದ್ಯಾವ ಎತ್ತರಕ್ಕೆ ಏರ್ತಾ ಇದ್ದ ಅನ್ನುವಂಥದ್ದನ್ನ ಊಹಿಸೋದಕ್ಕೂ ಕೂಡ ಸಾಧ್ಯ ಇರ್ತಿರ್ಲಿಲ್ಲ. ಆದ್ರೆ ದರ್ಶನ್ ತನ್ನ ಬದುಕಲ್ಲಿ ದೇವರು ಸೆಕೆಂಡ್ ಚಾನ್ಸ್ ಅಂತ ಕೊಟ್ಟಾಗ್ಲೂ ಕೂಡ ಅದನ್ನ ಉಪಯೋಗ ಮಾಡ್ಕೊಳ್ಳೋ ಬದಲು ದುರುಪಯೋಗ ಮಾಡ್ಕೊಂಡ್ ಬಿಟ್ಟ. ವೀಕ್ಷಕರು, ಎಲ್ಲದಕ್ಕೂ ಕೂಡ ಪವಿತ್ರ ಗೌಡನೇ ಕಾರಣನಾ? ಪವಿತ್ರ ಗೌಡ ದರ್ಶನ್ ಬದುಕಿಗೆ ಬಾರದೆ ಹೋಗಿದ್ದಿದ್ರೆ ಇವೆಲ್ಲವೂ ಕೂಡ ನಡೀತಾ ಇರಲಿಲ್ವಾ? ಬಹುಶಃ ಪವಿತ್ರ ಗೌಡ ಬರದೆ ಹೋಗಿದ್ದಿದ್ರೆ ಇನ್ಯಾರೋ ಆ ಸ್ಥಾನಕ್ಕೆ ಬಂದಿರ್ತಿದ್ರೋ ಏನೋ. ಯಾಕಂದ್ರೆ ದರ್ಶನ್ ಇನ್ನೊಂದು ರಿಲೇಶನ್ಶಿಪ್ಗೋಸ್ಕರ ಆ ಟೈಮಲ್ಲಿ ಡೆಸ್ಪರೇಟ್ ಇದ್ದ ಹಾಗಿತ್ತು. ಪತ್ನಿ ವಿಜಯಲಕ್ಷ್ಮಿ ಜೊತೆ ಜಗಳ, ಹಲ್ಲೆ, ಕೇಸ್, ಹೀಗೆ ಜೈಲಿಗೆ ಹೋಗಿ ಬಂದಂತಹ ಟೈಮಲ್ಲಿ ಅದಕ್ಕೆ ಕಾರಣ ಆಗಿದ್ದು ಪವಿತ್ರ ಗೌಡ ಅಲ್ಲವೇ ಅಲ್ಲ. ಆಗಿನ್ನೂ ದರ್ಶನ್ ಲೈಫಿಗೆ ಪವಿತ್ರ ಗೌಡ ಎಂಟ್ರಿ ಆಗೇ ಇರಲಿಲ್ಲ.
ಆಗ ಕಾರಣ ಆಗಿದ್ದಂಥದ್ದು ಇನ್ನೊಬ್ಬ ಪರಭಾಷಾ ನಟಿ ಜೊತೆಗಿನ ಸಂಬಂಧ. ಆ ನಟಿ ಯಾರನ್ನುವಂಥದ್ದು ಸದ್ಯಕ್ಕೆ ಅಪ್ರಸ್ತುತ. ಯಾಕಂದ್ರೆ ಆ ನಟಿ ಈಗ ಸುಖ ಸಂಸಾರದಲ್ಲಿ ಆರಾಮಾಗಿದ್ದಾರೆ, ಗಂಡ ಮಕ್ಕಳು ಅಂತ ನೆಮ್ಮದಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಪತ್ನಿ ವಿಜಯಲಕ್ಷ್ಮಿಗೆ ಹೊಡೆದು ದರ್ಶನ್ ಜೈಲಿಗೆ ಹೋಗ್ತಾರೆ. ಇಪ್ಪತ್ತ ಎಂಟು ದಿನಗಳ ಕಾಲ ಜೈಲಲ್ಲಿರ್ತಾರೆ. ಆ ನಂತರ ಬಿಡುಗಡೆ ಕೂಡ ಆಗ್ತಾರೆ. ಆಗ ದರ್ಶನ್ ಎಲ್ಲಾ ತಪ್ಪುಗಳನ್ನ ತಿದ್ಕೊಳ್ಳೋದಕ್ಕೆ ಅತ್ಯಂತ ಒಳ್ಳೆ ಅಖಾಡ ಸಿದ್ಧ ಕೂಡ ಆಗಿತ್ತು. ಪತ್ನಿ ವಿಜಯಲಕ್ಷ್ಮಿ ದರ್ಶನ್ಗೆ ಕ್ಷಮಾದಾನವನ್ನ ನೀಡಿದ್ರು. ಎಲ್ಲವನ್ನು ಕೂಡ ಮರೆತು ಹೊಸ ಬದುಕನ್ನ ಸಾಗಿಸೋದಕ್ಕೆ ರೆಡಿ ಕೂಡ ಆಗಿದ್ರು. ದರ್ಶನ್ಗೆ ಸಾರಥಿ ಸಿನಿಮಾ ಮೂಲಕ ಭರ್ಜರಿ ಯಶಸ್ಸು ಕೂಡ ಸಿಕ್ಕಿತ್ತು. ಫ್ಯಾನ್ಸ್ ನನ್ನ ಕೈಯನ್ನ ಬಿಟ್ಟಿಲ್ಲ ಅನ್ನುವಂಥದ್ದು ಪ್ರೂವ್ ಕೂಡ ಆಗಿತ್ತು. ಒಂದು ತಪ್ಪನ್ನ ಮಾಡಿದ್ದೀನಿ, ಕರ್ನಾಟಕದ ಜನ ಕ್ಷಮಿಸಿದ್ದಾರೆ, ಇನ್ನು ಮುಂದೆ ಸರಿದು ಬಿಡೋಣ ಅಂತ ದರ್ಶನ್ ಆಗ ತೀರ್ಮಾನವನ್ನ ಮಾಡಿಬಿಟ್ಟಿದ್ದರೆ ದರ್ಶನ್ನ ಸಿನಿಮಾ ಬದುಕು ಅದೇ ರೀತಿ ಪರ್ಸನಲ್ ಬದುಕು ಎರಡೂ ಕೂಡ ಅದ್ಭುತವಾಗಿರ್ತಿತ್ತು. ಆದ್ರೆ ದರ್ಶನ್ ತಮಗೆ ಸಿಕ್ಕಂತಹ ಎರಡನೇ ಅವಕಾಶವನ್ನ ದುರ್ಬಳಕೆ ಮಾಡ್ಕೊಂಡ್ಬಿಟ್ರು, ಪೂರ್ತಿಯಾಗಿ ಹಾದಿ ತಪ್ಪು ಬಿಟ್ರು. ಸಾರಥಿ ಗೆಲ್ತಾ ಇದ್ದ ಹಾಗೇನೆ ದರ್ಶನ್ ಬದುಕಿಗೆ ಎಂಟ್ರಿ ಕೊಟ್ಟಿದ್ದು pavitra Gowda. ಅದರ ಜೊತೆ ಜೊತೆಗೆ ದರ್ಶನ್ಗೆ d boss ಅನ್ನುವಂತಹ ಪಟ್ಟ ಕೂಡ ಬರುತ್ತೆ. ದರ್ಶನ ಫ್ಯಾನ್ ಬೇಸ್ ಪೂರ್ತಿ ಚೇಂಜ್ ಆಗಿ ಹೋಗುತ್ತೆ. ಮೊದಲು ದರ್ಶನ್ ಅಭಿಮಾನಿಗಳಲ್ಲಿ ಫ್ಯಾಮಿಲಿ ಆಡಿಯನ್ಸ್ ಕೂಡ ದೊಡ್ಡ ಸಂಖ್ಯೆಯಲ್ಲಿದ್ರು. ಆದ್ರೆ ದರ್ಶನ್ ಜೈಲಿಗೆ ಹೋಗಿ ಬಂದ ಮೇಲೆ ದರ್ಶನ್ ರಿಯಲ್ ಲೈಫಿನ ಖಳರೂಪಕ್ಕೆ ಮಾರು ಹೋದ ಪೋರ್ಕೆ ಫ್ಯಾನ್ಸ್ಗಳ ಸಂಖ್ಯೆ ಭಾರಿ ದೊಡ್ಡ ಮಟ್ಟಕ್ಕೆ ಏರ್ಬೇಡತ್ತೆ. ದರ್ಶನ್ ಅಭಿನಯದ ರೌಡಿಸಂ ಸಿನಿಮಾಗಳಿಗೆ, ದರ್ಶನ್ ಮೀಡಿಯಾದಲ್ಲಿ ಆಡುವಂತಹ ಒರಟು ಮಾತುಗಳಿಗೆ, ದರ್ಶನ್ ವೈಯಕ್ತಿಕ ಬದುಕಲ್ಲಿ ನಡ್ಕೊಳ್ತಾ ಇರುವಂತಹ ರೌಡಿ ಸ್ಟೈಲ್ಗಳಿಗೆ ಫ್ಯಾನ್ ಬೇಸ್ ಹೆಚ್ಚಾಗೋದಕ್ಕೆ ಶುರುವಾಯಿತು. pavitra Gowda ಒಬ್ಬ ಫೇಲ್ಯೂರ್ ನಟಿ. ಆಕೆ ಹೇಗೆ ಸಿನಿಮಾಗೆ ಎಂಟ್ರಿ ಕೊಟ್ಲು ಗೊತ್ತಿಲ್ಲ. ಟ್ಯಾಲೆಂಟ್ ಝೀರೋ ರೂಪದಲ್ಲೂ ಕೂಡ ಆಗ ಆಹಾ ಓಹೋ ಅನ್ನೋ ಹಾಗೆ ಇರಲೂ ಇಲ್ಲ. ಸುಮಾರು ಡಬ್ಬಾ ಸಿನಿಮಾಗಳಲ್ಲಿ ನಟಿಸಿ ಫೇಲ್ ಆಗಿದ್ದಂತಹ ಈಕೆ ಒಂದು ಯಾವ್ದಾದ್ರೂ ದೊಡ್ಡ ನಟರನ್ನ ಬುಟ್ಟಿಗೆ ಹಾಕೊಂಡು ಸಿನಿಮಾದಲ್ಲಿ ಚಾನ್ಸ್ ಅನ್ನ ಗಿಟ್ಟಿಸ್ಬೇಕು, ಅಥವಾ ಲೈಫಲ್ಲಿ ಹೇಗಾದ್ರೂ ದೊಡ್ಡ ಮಟ್ಟಕ್ಕೆ ಸೆಟಲ್ ಆಗಬೇಕು ಅಂತ ಪ್ಲಾನ್ ಅನ್ನ ಹಾಕೊಳ್ತಾಳೆ. ಆಗ ದರ್ಶನ್ ಈಕೆ ಬಲೆಯಲ್ಲಿ ಬಿದ್ದು ಬಿಡ್ತಾನೆ. ಯಾರೋ ಬಿ ಗ್ರೇಡ್ ನಟಿ ಜೊತೆ ಸಂಬಂಧ ಅಂತ ಜನ ಮಾತಾಡ್ಕೊಳ್ಬಾರ್ದು ಅಂತ ಹೇಳಿ ಈಕೆಗೆ ತೆಲುಗು ಹಾಗೆ ತಮಿಳಲ್ಲಿ ಚಾನ್ಸ್ ಅನ್ನ ಕೊಡಿಸಿ ಆಮೇಲೆ ಈಕೆಯನ್ನ ತನ್ನ ಸರ್ಕಲಿಗೆ ಅದೇ ರೀತಿ ಪಬ್ಲಿಕ್ಗೆ ಪರಿಚಯ ಮಾಡಿಸೋಣ ಅಂತ ದರ್ಶನ್ ಪ್ಲಾನ್ ಅನ್ನ ಹಾಕಿದ್ದು ಹೌದು. ಆದ್ರೆ ಪವಿತ್ರ ಗೌಡಳ ಸಿನಿಮಾ ಬದುಕು ಏನೇ ಮಾಡಿದ್ರು ಕೂಡ ಝೀರೋದಿಂದ ಮೂರಕ್ಕೂ ಏರಿರ್ಲಿಲ್ಲ. pavitra Gowda Darshan ಅನ್ನ ಕಂಪ್ಲೀಟ್ ಆಗಿ ಡಾಮಿನೇಟ್ ಮಾಡಿ ಹಿಡ್ಕೊಂಡ್ ಬಿಡ್ತಾಳೆ. ಆಕೆ ಮೇಲಿನ ಮೋಹದಿಂದಾಗಿ ಆಕೆ ಹೇಳ್ದಂಗೆಲ್ಲ ಕೇಳೋದಕ್ಕೆ ದರ್ಶನ್ ಶುರು ಮಾಡ್ಬಿಡ್ತಾನೆ. ಇತ ವಿಜಯಲಕ್ಷ್ಮಿ ಜೊತೆಗೆ ಸಂಬಂಧ ಮತ್ತಷ್ಟು ಹದಗೆಡೋದಕ್ಕೆ ಶುರು ಆಗತ್ತೆ. pavitra Gowda ವಿಷಯ ಗೊತ್ತಾದ್ರೂ ಕೂಡ ವಿಜಯಲಕ್ಷ್ಮಿ ಈ ಬಾರಿ ಮೌನಕ್ಕೆ ಶರಣಾಗಿ ಸುಮ್ಮನಿದ್ದು ಬಿಡ್ತಾರೆ. ಆದ್ರೆ ಪತ್ನಿ ಮತ್ತು pavitra Gowda ಇವರ ನಡುವೆ ದರ್ಶನ್ ಬದುಕು ಟ್ರ್ಯಾಕ್ ತಪ್ಪಿ ಹೋಗುತ್ತೆ.
ತಾಯಿ ಮತ್ತು ತಮ್ಮನ ಜೊತೆಗೆ ಸಂಬಂಧ ಹದಗೆಟ್ಟು ಹೋಗುತ್ತೆ. Pavitra Gowda ಅವರಿಂದ ದೂರ ಆಗೋದಕ್ಕೆ ಯಾರೇ ಆಪ್ತ ಸಲಹೆಯನ್ನು ಕೊಟ್ಟರು ಕೂಡ ದರ್ಶನ್ ಅವರ ಮೇಲೆ ಕೈಯನ್ನ ಮಾಡ್ತಾರೆ. ಒಂದು ಮೂಲದ ಪ್ರಕಾರ ದರ್ಶನ್ ತಮ್ಮ ಹೆತ್ತ ತಾಯಿಯನ್ನ ಹೊಡೆದಿದ್ರಂತೆ. ತಮ್ಮ ದಿನಕರ್ಗೂ ಕೂಡ ಏಟಿನ ರುಚಿಯನ್ನ ತೋರಿಸಿದ್ರಂತೆ. ಇದಾದ ಮೇಲೆ ಅವರಿಬ್ರು ಅಂತರವನ್ನ ಕಾಪಾಡ್ಕೊಳ್ತಾರೆ. ನೀವೆಲ್ಲ ಗಮನಿಸಿರಬಹುದು, ಈ ಪ್ರಕರಣದಲ್ಲಿ ಎಲ್ಲೂ ಕೂಡ ದರ್ಶನ್ ಅವರ ತಾಯಿ ಮೀನಾಗ್ಲಿ ದಿನಕರಾಗ್ಲಿ ಕಾಣಿಸ್ಕೊಳ್ಳೂ ಇಲ್ಲ, ಹೇಳಿಕೆ ಕೂಡ ಸಿಗ್ಲಿಲ್ಲ. ಇಲ್ಲಿ ತುಂಬಾ ಬೇಸರ ಏನು ಅಂತ ಹೇಳಿದ್ರೆ, ಮೀನಾ ತೂಗುದೀಪ್ ಅವರು ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು ಕೂಡ ದರ್ಶನ್ ಅವರನ್ನ ನೋಡ್ಕೊಳ್ಳೂ ಇಲ್ಲ, ನೋಡೋದಕ್ಕೆ ಹೋಗ್ಲೂ ಇಲ್ಲ ಅನ್ನುವಂತಹ ವಿಚಾರ. ವೀಕ್ಷಕರೇ, ದರ್ಶನ್ ಫಾರ್ಮ್ ಹೌಸ್ನಲ್ಲಿ ಎರಡು ವರ್ಷಗಳ ಹಿಂದೆ ನಿಗೂಢವಾಗಿ ಅವರು ಸಾಕಿದಂತಹ ಕುದುರೆಗಳು ಸಾವಿಗೀಡಾಗತ್ವೆ. ಅದಾದ ನಂತರ ಮರುದಿನಾನೇ ದರ್ಶನ್ ಪ್ರೀತಿಯಿಂದ ಸಾಕಿದಂತಹ ನಾಯಿ ಕೂಡ ತೀರ್ಕೊಳ್ಳುತ್ತೆ. ಬ್ಯಾಕ್ ಟು ಬ್ಯಾಕ್ ಅನ್ನೋ ಹಾಗೆ ಇನ್ನೊಂದು ಘಟನೆ ಕೂಡ ನಡೆಯುತ್ತೆ. ದರ್ಶನ್ ಸುಮಾರು ಒಂದು ಕಾಲು ಲಕ್ಷ ಕೊಟ್ಟು ಆರೋಹಣ ಫಿಶ್ ಅಂದ್ರೆ ವಿಶೇಷವಾದ ಮೀನನ್ನ ತಂದು ಸಾಕಿರ್ತಾರೆ. ಅದು ಕೂಡ ತುಂಬಾ ಶಾಕಿಂಗ್ ಅನ್ನೋ ರೀತಿಯಲ್ಲಿ ಸತ್ ಹೋಗುತ್ತೆ. ಆಗ ಅವರ ಫಾರ್ಮ್ ಹೌಸ್ ಹಾಗೆ ಮನೆ ಪೂಜೆ ಮಾಡುವಂತಹ ವ್ಯಕ್ತಿ ಹೇಳ್ತಾರೆ, ತುಂಬಾ ದೊಡ್ಡ ಅಪಶಕುನ ಇದು, ಈಗ ಒಂದೊಂದು ಹೆಜ್ಜೆ ಕೂಡ ಎಚ್ಚರಿಕೆಯಿಂದ ಇಡಬೇಕಾಗತ್ತೆ, ಇಲ್ಲದೇ ಇದ್ರೆ ಸದ್ಯದಲ್ಲೇ ಭಾರಿ ಅನಾಹುತ ಆಗತ್ತೆ ಅಂತ. ಆಗ ದರ್ಶನ್ ಎಚ್ಚೆತ್ಕೊಂಡು ಬಿಟ್ಟಿದ್ರೆ ಬಹುಶಃ ಇದ್ಯಾವುದು ಕೂಡ ಆಗ್ತಾ ಇರ್ಲಿಲ್ವೋ ಏನೋ. ದರ್ಶನ್ ಈ ಸಮಯದಲ್ಲೇ ವಿಜಯಲಕ್ಷ್ಮಿ ಹಾಗೆ pavitra gowda ಇವರಿಬ್ಬರನ್ನ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕಾಗದೆ ಒದ್ದಾಡ್ತಾ ಇರ್ತಾರೆ. ಅಲ್ಲಿ ಕಿರಿಕಾದ್ರೆ ಇಲ್ಲಿ, ಇಲ್ಲಿ ಕಿರಿಕಾದ್ರೆ ಅಲ್ಲಿ ಅಂತ ಫುಟ್ಬಾಲ್ ತರ ಆ ಮನೆಯಿಂದ ಈ ಮನೆಗೆ, ಈ ಮನೆಯಿಂದ ಆ ಮನೆಗೆ ಓಡಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣ ಆಗತ್ತೆ. ಎರಡೂ ಕಡೆ ಕಿರಿಕಿರಿ ಜಾಸ್ತಿ ಆದಾಗ ಸೀದಾ ಫಾರ್ಮ್ ಹೌಸ್ಗೆ ಹೋಗ್ತಾರೆ. ಎಷ್ಟೋ ಬಾರಿ ತಿಂಗಳುಗಟ್ಲೆ ಫಾರ್ಮ್ ಹೌಸ್ ಅಲ್ಲೇ ಪರ್ಮನೆಂಟ್ ಅನ್ನೋ ತರ ಇದ್ದು ಬಿಡ್ತಾರೆ. ಆಗ ಶುರು ಆಗುತ್ತೆ ಕೆಟ್ಟ ಗ್ಯಾಂಗಿನ ಸಹವಾಸ, ಕುಡಿತ ಇತ್ಯಾದಿ ಚಟಗಳ ಜೊತೆಗೆ ರೌಡಿಸಂ ಕೂಡ. ಬರೀ ಪೋಲಿ ಫಟಿಂಗರೇ ಗುಂಪಲ್ಲಿ ತುಂಬಿಕೊಂಡಿರ್ತಾರೆ. ಕೆಲವರು ಶ್ರೀಮಂತರು, ಇನ್ನು ಕೆಲವರು ಕಡು ಬಡವರು. ದರ್ಶನ್ ಹಾದಿಯನ್ನ ತಪ್ಪಿಸುವಂತಹ ಗೆಳೆಯರು ಕೆಲವರು, ದರ್ಶನ್ ಏನ್ ಹೇಳಿದ್ರು ಕೂಡ ಮಾಡೋದಕ್ಕೆ ರೆಡಿ ಇರುವಂತಹ ಇನ್ನೊಂದಷ್ಟು ಜನ. ಇವರನ್ನ ಕಟ್ಕೊಂಡು ದರ್ಶನ್ ಮಾಡಿದಂತಹ ಉರುವಣಿಗೆ ಒಂದಲ್ಲ ಎರಡಲ್ಲ. ಇದರ ಮಧ್ಯೆ ಮೀಡಿಯಾಗಳನ್ನ ಎದುರು ಹಾಕೊಂಡಿದ್ದು, ಬಾಯಿಗೆ ಬಂದ ಹಾಗೆ ಮಾತಾಡಿದ್ದು, ಸಿನಿಮಾಗಳು ಸೋತಿದ್ದು, ಇವೆಲ್ಲವೂ ಕೂಡ ಸೇರ್ಕೊಳ್ತು. ಸಿನಿಮಾ ಬದುಕು ಪಾರ್ಟ್ ಟೈಮ್, ಉಡಾಳತನ ಫುಲ್ ಟೈಮ್ ಅನ್ನೋ ಹಾಗೆ ಆಗಬಿಡ್ತು. ಈ ಮಧ್ಯ pavitra gowda ಮತ್ತು ವಿಜಯಲಕ್ಷ್ಮಿ ನಡುವೆ ಇದ್ದಂತಹ ಕೋಲ್ಡ್ ವಾರ್ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ಫೋಟ ಕೂಡ ಆಗತ್ತೆ. ಈ ಘಟನೆಯೇ ರೇಣುಕಾಸ್ವಾಮಿ ಕೊಲೆಗೂ ಕೂಡ ಒಂದ್ ರೀತಿಯಲ್ಲಿ ಕಾರಣ ಆಗತ್ತೆ. ದರ್ಶನ್ ಫ್ಯಾನ್ ಆಗಿದ್ದಂತಹ ರೇಣುಕಾಸ್ವಾಮಿ ಸಭ್ಯ ಏನು ಅಲ್ಲ, ದರ್ಶನ್ಗಿದ್ದಂತಹ ಅಸಂಖ್ಯಾತ ಪೋರ್ಕೆ ಫ್ಯಾನ್ಗಳಲ್ಲಿ ಅವರು ಕೂಡ ಒಬ್ರು. ದರ್ಶನ್ ಪರ ನಿಂತು ಸೋಷಿಯಲ್ ಮೀಡಿಯಾಗೆ ಕೊಳಕು ಕಮೆಂಟ್ ಹಾಕುವಂತಹ ಲಕ್ಷಾಂತರ ಜನರಲ್ಲಿ ಈತ ಕೂಡ ಒಬ್ಬ ಆಗಿದ್ದ. ಆದ್ರೆ ಈ ಬಾರಿ ಆತ ಕಮೆಂಟ್ ಹಾಕಿದ್ದು ಆತ ಅಟ್ಯಾಕ್ ಮಾಡಿದ್ದು ಪವಿತ್ರ ಗೌಡಗೆ. ಪವಿತ್ರ ಗೌಡಗೆ ಅಶ್ಲೀಲ ಕಮೆಂಟ್ ಹಾಕಿದ್ರೆ ದರ್ಶನ್ ಗ್ಯಾಂಗ್ ಏನು ಮಾಡಬಹುದು ಅನ್ನುವಂತಹ ಅಂದಾಜು ಕೂಡ ಇರಲಿಲ್ಲ. ಬೇರೆ ಜನಗಳಿಗೆ ಹಾಕಿ ಜೈ ಅನ್ನಿಸ್ಕೊಂಡ ಹಾಗೆ ಜೈ ಅನ್ನಿಸ್ಕೊಳ್ಬಹುದು ಅಂತ ಅಂದುಕೊಂಡಿದ್ದ. ಆದರೆ ವೀಕ್ಷಕರೇ, ದರ್ಶನ್ ಮೊದಲ ಬಾರಿ ಜೈಲಿಗೆ ಹೋಗಿ ಬಂದ ಮೇಲೆ ತಿದ್ಕೊಳ್ಳುವಂತ ಚಾನ್ಸಸ್ ಇತ್ತು. ಆ ನಂತರ ಅವರ ಮನೆ ಪೂಜಾರಿಗಳು ಎಚ್ಚರಿಕೆಯನ್ನು ಕೊಟ್ಟಾಗ ತಿದ್ಕೊಳ್ಳುವಂತ ಚಾನ್ಸಸ್ ಕೂಡ ಇತ್ತು. ಅಮ್ಮ ಬುದ್ಧಿ ಹೇಳಿದಾಗ ತಿದ್ಕೊಳ್ಳುವಂತ ಚಾನ್ಸಸ್ ಇತ್ತು. ಆದ್ರೆ ಪವಿತ್ರ ಗೌಡ ಮೇಲಿನ ಮೋಹ ಆಗಿರಬಹುದು, ದೋಸ್ತರ ಗ್ಯಾಂಗ್ನ ಸಹವಾಸ ಆಗಿರಬಹುದು, ಸೋಷಲ್ ನಡವಳಿಕೆ ಗೊತ್ತಿಲ್ಲದಂತಹ ಫ್ಯಾನ್ ಬೇಸ್ನಿಂದಾಗಿ ದರ್ಶನ್ ರಾಕ್ಷಸನಾಗಿ ಬದಲಾಗ್ತಾನೆ. ತಾನು ಮಾಡಿದ್ದೆಲ್ಲ ಸರಿ ಅನ್ನುವಂತಹ ದುರಹಂಕಾರವನ್ನ ಬೆಳೆಸ್ಕೊಳ್ತಾರೆ. ಸಮಾಜ ಕಂಟಕತನ, ಅಮಾನವೀಯತೆ ಇವೆಲ್ಲವೂ ಕೂಡ ಅತಿಯಾಗತ್ತೆ. ದರ್ಶನ್ ಎಷ್ಟೇ ಒಳ್ಳೆ ಕೆಲಸಗಳನ್ನು ಕೂಡ ಮಾಡಿರಬಹುದು, ಒಳ್ಳೆ ಸಿನಿಮಾಗಳನ್ನು ಕೂಡ ಮಾಡಿರಬಹುದು, ಆದರೆ ಆತನ ರಾಕ್ಷಸತ್ವ, ಅದೇ ರೀತಿ ಕೆಟ್ಟ ಕೃತ್ಯಗಳು ಅವೆಲ್ಲವನ್ನ ಕೂಡ ಮುಳುಗಿಸಿ ಹಾಕ್ಬಿಡತ್ತೆ. ನೀವೇನಂತಿ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.